ಈ ಬಾಸ್ ಅಂದ್ರೆ ತಲೆ ಮೇಲೆ ಹೊಡಿತೀನಿ. ನೀವು ಮೊದಲು ಬಾಸ್ ಅನ್ನಕ್ ಬಿಡಿ. ಬಿಡಿ, ಕೂಗದ್ ಬಿಡಿ, ಕೂಗದ್ ಬಿಡಿ. ಈ ಕೂಗಿದ್ರೆ ಅಹಂಕಾರ ಬರುತ್ತೆ. ಯಾರು ಬಂದ್ರೆ ಕೂಗದ್ ಬಿಡಿ, ಕೂಗದ್ ಬಿಡಿ. ಪ್ರಥಮ್ ಅಷ್ಟೇ, ಯಾವ ಅಣ್ಣನೂ ಇಲ್ಲ. ಏನ್ ಮಾಡಿದೀನಿ ಸಮಾಜಕ್ಕೆ? ಕಲಾವಿದನ್ ಮೆರೆಸ್ಬೇಡಿ, ಮೆರೆಸಿದ್ರೆ ದುರಹಂಕಾರ ಬರ್ತವ್ರಿಗೆ. ನೀವು ಮಾಡೋ ಕೆಲಸಗಳಿಗೆ ನಂಗೆ ಇದೇ ಆಗೋದು. ಬನ್ನಿ, ಮಾತಾಡ್ಸಿ. ಪ್ರಥಮ್, ನಿನ್ ಸಿನಿಮಾ ನೋಡ್ದೆ ಅಂದ್ರೆ ಪ್ರಥಮ್ ಬಾಸ್ ಅಂದ್ರೆ ಕಪಾಳ ಕೊಡ್ದು ಬಿಡ್ತೀನಿ ಯಾವಾಗ. ಪ್ರಥಮ್ ಅಷ್ಟೇ, ಯಾವನು ಬಾಸ್ ಅಲ್ಲ.
ಆರಾಮಾಗಿ ನಿಂತು ಮಾತಾಡಿ.
ಒಂದೇ ಮಾತು ಹೇಳ್ತೀನಿ, ಬರೀ ಕೆಟ್ಟ ಸುದ್ದಿಗಳಿಗೆ ಫೇಮಸ್ ಆಗಿರುವಂಥ ಸಮಯದಲ್ಲಿ ಈ 6 ತಿಂಗಳಲ್ಲಿ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಸುದ್ದಿ ಬರ್ತಾ ಇದೆ. ಬರೀ ಕೆಟ್ಟ ಸುದ್ದಿ, ಪೆನ್ ಡ್ರೈವು, ಅದು ಇದು ಇನ್ನೊಂದು ತುಂಬ ಎಕ್ಸ್ಟ್ರೀಮು ಬೇರೆ ಆಗೋದು ಬಿಟ್ಟು ಒಳ್ಳೇದಾಗೋದು, ದುಡ್ಡು ಮಾಡೋದನ್ನು ಚೆನ್ನಾಗಿ ಹೇಳ್ಕೊಡ್ತಾರೆ. ಪ್ರತಿಯೊಬ್ಬರ ಜೀವನದಲ್ಲಿ ಕೋಟಿ ಎಷ್ಟು ಮುಖ್ಯ ಅಂತ ನಮ್ಮ ಯಜಮಾನರು ಪರಮೇಶ್ವರ್ ಸರ್ ಹೇಳಿದ್ದಾರೆ. So once again all the best Dhananjaya ಅಣ್ಣವ್ರಿಗೆ. ನಮ್ಮ ಗುರುಗಳು ಪರಮೇಶ್ವರ್ ಸರ್. ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ, ಅವತ್ತು ಅವರೊಂದು ಅವಕಾಶ ಕೊಡ್ತಾರೆ, ಇವತ್ತು ಇಲ್ಲಿ ಮೈಕ್ ಹಿಡಿತಾ ಇಲ್ಲ. ನಾನು ಪ್ರತಿದಿನ ಊಟ ಮಾಡ್ಬೇಕಾದ್ರೆ ನೆನ್ಸ್ಕೊಳ್ತೀನಿ. ಮೊನ್ನೆ ನೈಟ್ ಶೋ ನೋಡ್ಬೇಕಾಯ್ತು ನಾನು, ನಂದು no cooking non stop shooting ಇತ್ತು. ಸೊ ಇವತ್ತು ನೋಡಲೇಬೇಕು. First day first show ticket ತೊಗೊಂಡು ನೋಡ್ರೋ ಒಂದು ಸಂಭ್ರಮ ನನಗೆ. ಮೊದಲನೇ ಡೇ ಟಿಕೆಟ್ ತೊಗೊಂಡು ನೋಡ್ತಾ ಇರೋದು. ನಮ್ಮ ಬಾಸ್ ಸಿನಿಮಾ ಗೆಲ್ಲಬೇಕು. ಬಾಸ್ ಅಂದ್ರಕ್ಕೆ ನಮಗೆ ಯಾರು ಊಟ ಕೊಡ್ತಾರೆ ಅವ್ರ ಬಾಸು. ಫಸ್ಟ್ ಕರ್ನಾಟಕದಲ್ಲಿ ಕನ್ನಡ ಬಾಸು, ಕನ್ನಡಿಗರು ನಮಗೆ ಬಾಸು, ಇನ್ಯಾರೂ ಬಾಸ್ ಇಲ್ಲ. ದಯವಿಟ್ಟು ಈ ಭ್ರಮೆ ಬಿಟ್ಬಿಡಿ. ನನಗೆ ಯಾರು ಊಟ ಕೊಟ್ಟರು ಅಂದ್ರೆ ಅವತ್ತು ಪರಮೇಶ್ವರ್ ಗುಂಡ್ಕಲ್ ಅವಕಾಶ ಕೊಟ್ಟರು, ಅವ್ರು ನನಗೆ ಬಾಸು. ನಾನು ಬಂದ ಕಡೆ ನೀವು ಮೈಕ್ ಹಿಡಿತೀರಾ, ನೀವು ನನಗೆ ಬಾಸ್. ನೀವೆಲ್ಲರೂ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನನ್ನನ್ನು ಜನ ನೋಡ್ತಾರೆ, ಅವ್ರು ನನಗೆ ಬಾಸ್ ಬಿಟ್ಟು ಯಾರು ಬಾಸ್ ಅಲ್ಲ, ಯಾರು ಬಾಸ್ ಅಲ್ಲ. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಕರ್ನಾಟಕದಲ್ಲಿ ಕನ್ನಡ ಬಾಸ್, ಕನ್ನಡಿಗರು ನಮಗೆ ಬಾಸ್. ನೀವೆಲ್ಲ ನೋಡಿ ಆಶೀರ್ವಾದ ಮಾಡಿದ್ರೆ ಕನ್ನಡ ಚಿತ್ರರಂಗಕ್ಕೆ ನೀವೇ ಬಾಸ್. 90 ವರ್ಷದ ಇತಿಹಾಸ ಇರೋ ಕನ್ನಡ ಚಿತ್ರರಂಗ ನೀವು. ಕೋಟಿ ಸಿನಿಮಾ ಬರ್ತಾ ಇದೆ, ಕೋಟಿಗಟ್ಟಲೆ ದುಡ್ಡು ಮಾಡಲಿ. ತುಂಬ ಕನ್ಸಿಟ್ಕೊಂಡು ಒಂದು ಯೋಚನೆ ಮಾಡಿ ಕೂತ್ಕೊಂಡು ನಾನು ಜನಗಳಿಗೆ ಒಂದು ಮಾತು ಹೇಳ್ತೀನಿ. ಸ್ಮಾಲ್ ಸ್ಕ್ರೀನ್ ಬಹಳ ದೊಡ್ಡ ಹುದ್ದೆ ಅಂದ್ರೆ ಕಲರ್ಸ್ಗೆ ಬಿಸ್ನೆಸ್ ಹೆಡ್ ಆಗಿದ್ದವ್ರು. ಯೋಚನೆ ಮಾಡಿ ಕೂತ್ಕೊಂಡು ಅವರು ಅಲ್ಲಿಗೆ ಸಾರ್ವಭೌಮರಾಗಿದ್ರು ಪರಮೇಶ್ವರ್ ಗುಂಡ್ಕಲ್. ಎಲ್ಲ ಬಿಟ್ಟು ನಾನೊಂದು ಸಿನಿಮಾ ಡೈರೆಕ್ಷನ್ ಮಾಡ್ತೀನಿ ಅಂತ ಬಂದಿದ್ದಾರೆ ಅಂದ್ರೆ ಈ ಸಿನಿಮಾ ಬಗ್ಗೆ ಅವ್ರಿಗೆ ಎಷ್ಟು ಪ್ರೀತಿ ಇತ್ತು ಯೋಚನೆ ಮಾಡಿ. ತಾರಮ್ಮ ಇದ್ದಾರೆ, ಆಮೇಲೆ ನಮ್ಮ ಧನಂಜಯ ಅಣ್ಣ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ಕೋಟಿ ಕೋಟಿಗಳ ಕೋಟ್ಯಾಂತರ ಮನ್ಸು ಗೆಲ್ಲಿ. ನಾನು ಕೋಟಿ ದುಡ್ಡು ಮಾಡ್ಲಿ ಅಂತ ಹೇಳಲ್ಲ, ಕೋಟ್ಯಾಂತರ ಮನ್ಸು ಗೆಲ್ಲಿ, ಅದೇ ನಿಜವಾದ ಹಾರೈಕೆ. ನಮ್ಮ ಬಾಸ್ಗಳ ಆಶೀರ್ವಾದ ಮಾಡಬೇಕು. ಬಾಸ್ ಅಂದ್ರೆ ಯಾರು ಹೇಳಿ? ಕರ್ನಾಟಕದಲ್ಲಿ ಕನ್ನಡ ಬಾಸ್, ಕನ್ನಡಿಗರು ನಮಗ್ ಬಾಸ್. ಅದು ಬಿಟ್ಟರೆ ಇನ್ಯಾರೂ ಬಾಸ್ ಅಲ್ಲ. ಇದನ್ನ ತಲೆಯಲ್ಲಿ ಇಟ್ಕೊಂಡು ಬದುಕಿ. ಧನ್ಯವಾದ.